ಭವರಗೆ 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 ಬಂದರೆ ಲಕ್ಷ್ಮೀ ದೇವಿ. ಭೋರದಾನವರೆಲ್ಲ ಭೋರದಾನವರೆಲ್ಲ ಭವರಗೆ ಭವರಕ್ಕೆ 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 ಬಂದರೆ ಲಕ್ಷ್ಮೀ ದೇವಿ. ನಾನು ಸೇರಿಕೊಂಡು ದಾರಿಂದ ಸರ್ವಕ್ಕೂ ಕಾರಣ, ನಾನು ಸೇರಿಕೊಂಡು ದಾರಿಂದ, ನಾನು ಸೇರಿಕೊಂಡು ದಾರಿಂದ ಸರ್ವಕ್ಕೂ ಕಾರಣ ಲಕ್ಷ್ಮೀ ದೇವಿ, ಲಕ್ಷ್ಮೀ ದೇವಿ, ಲಕ್ಷ್ಮೀ ದೇವಿ. ನಾನು ಸೇರಿಕೊಂಡು ದಾರಿಂದ ಸರ್ವಕ್ಕೂ ಕಾರಣ ಲಕ್ಷ್ಮೀ ದೇವಿ.
ಓ ತಾಯಿ ಸತ್ಯ
ಸುಮ್ ಸುಮ್ಮನೆ ಹೇಳಿದ್ರೆ ಆಗುದಿಲ್ಲ, ಗೊತ್ತಾಯ್ತಾ? ನೀನು ಗಂಡ ಏನು ಮಹಾ ಅಂತ ಕೇಳುವಷ್ಟವರೆಗೆ ಮುಂದುವರೆದು ಬಿಟ್ಟೆ ನೀನು.
ಅಷ್ಟೇ ಅಮ್ಮ. ಅಂದ್ರೆ ಹಾ
ನನ್ನ ಗಂಡ ಒಬ್ಬ ಇಲ್ಲದಿದ್ರೆ ಲೋಕ ಅಲ್ಲೋಲ ಕಲ್ಲೋಲ ಆಗಿ ಹೋಗ್ತಿತ್ತು, ಅದು ಗೊತ್ತುಂಟ ನಿನಗೆ?
ಹಾಗೆ
ವರಬಲದಿಂದ ಮಥೋನ್ಮತ್ತರಾಗಿ ಈಗ ಆ ಆಕ್ರಮಣಕಾರಿಯಾಗಿ ಮುಂದುವರೆದು ಬರುತ್ತಿರುವಂತಹ ದಾನವರನ್ನೆಲ್ಲ ಕೊಂದು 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 ಕಳೆದಿದ್ದಾರೆ, ಅದು ಗೊತ್ತುಂಟ ನಿನಗೆ?
ಹಾ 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 ನಿಮ್ಮ ಯಜಮಾನರು ಹೌದಪ್ಪ.
ಹಾ, ಮತ್ತೆ
ಘೋರಧಾನವರಲ್ಲ ಬಂದಾಗ ಸಮರಕ್ಕೆ ಕೊಂದವರು ನಿಮ್ಮ ಯಜಮಾನರು.
ಹಾ ಹಾ ನನ್ನ ಗಂಡ ಶ್ರೀಮನ್ನಾರಾಯಣ ವೈಕುಂಠವಾಸಿ ಮಹಾವಿಷ್ಣು.
ಅದಕ್ಕೆ ಹೇಳುದು, ಅದಕ್ಕೆ ಹೇಳು ಅಲ್ಲ, ಅದಕ್ಕೆ ಹೇಳಿ ಕತೆ ಕೇಳ್ಬೇಕು, ಸರಿಯಾಗಿ ಕೇಳ್ಬೇಕು.
ಹಾ ಹಾ ಏನ್ ಕೇಳ್ಬೇಕು? ಹಾ
ಮೇಲ್ನೋಟಕ್ಕೆ ಕೇಳುವುದು, ಮೇಲ್ನೋಟಕ್ಕಾಡಿಕೊಳ್ಳುವುದು ಅದನ್ನು ಮಾಡ್ ಮಾಡಲೇಬಾರದು.
ಹಾ ಹಾ ಮತ್ತೇನು ಆಳವಾಗಿ ನೀನು ಯೋಚನೆ ಮಾಡಿದ್ದು ಹೇಳು.
ಆಳವಾಗಿ ಹೇಳ್ತೇನಮ್ಮ. ಈಗ ನಿಮ್ಮ ಗಂಡ ಇಷ್ಟರವರೆಗೆ ಮಹತ್ ಕಾರ್ಯವನ್ನು ಸಾಧಿಸಿದವರಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ವರ ಪಡೆದಿರುವಂತಹ ದಾನವರು ವರಕ್ಕೆ ಯಾವುದೇ ಚ್ಯುತಿ ಬಾರದ ರೀತಿಯಲ್ಲಿ ಅವರನ್ನ ಕೊಂದು ಕಳೆದು ಅಚ್ಯುತ ಎಂದೆನಿಸಿಕೊಂಡವರು ಹೌದು,
ಹ್ಮ್ ಹೌದು. ಹಾ ಹಿಡಿದ ಕೆಲಸವನ್ನು ಪೂರ್ಣ ಪೂರೈಸಿದವು, ಚ್ಯುತಿ ಇಲ್ಲದೆ ಕಾಲಸಕ್ಕೆ ಪೂರ್ಣ ತೆಗೆದುಕೊಟ್ಟವು.
ಖಂಡಿತ ಹೌದು, ಅನುಮಾನವೇ.
ಹಾ, ಮತ್ತೆ ಏನು?
ಆದರೆ ಒಂದು ಹೋರಾಟದಲ್ಲಿ ಗೆದ್ದದ್ದು ಹೌದೇ.
ಹಾ, ಯಾವಾಗ ಗೆದ್ದದ್ದು?
ಯಾವಾಗ ಗೆದ್ದದ್ದು? ಅವರು ಒಬ್ಬರೇ ಹೋರಾಟಕ್ಕೆ ಹೋಗಿ ದಂಡು ಕಡ್ದದ್ದು ಎಂಥದ್ದು ಇಲ್ಲ.
ಮತ್ತೆ ನಾನು ಅವ್ರ ಜೊತೆಯಲ್ಲಿ ಆ ಸಂದರ್ಭದಲ್ಲಿ ಇರ್ಲಿಲ್ಲ.
ಸ್ವಲ್ಪ ಸುಮ್ಮನಿರಿ.
ಹಾ
ನಿಮ್ಮ ಗಂಡ ಹೋರಾಟಕ್ಕೆ ಹೋಗುದಾ?
ಹ?
ಅವ ಕೆಲಸ ಮಾಡುವವನ ಸರಿಯಾದ ಒಂದು ಕಡೆಗೂ ಹೋದಲ್ಲಿ ಗಟ್ಟಿ ಕೈ ಕಾಲಲ್ಲಾಡಿಸದೆ ಹೋದವ ಅವ ಅವ ಕೆಲಸ ಮಾಡ್ತಾನ.
ಅಂದ್ರೆ ಹಾ ಹೌದಾ? ಹ
ಯಾಕಷ್ಟು ಮಾಡಿಸಿದ್ದು ಎಂತದು?
ಅಲ್ವಾ? ಮತ್ತೆ ನಮ್ಮ ಯಜಮಾನರು ಹೋದಲ್ಲೆಲ್ಲ ಕೈಕಾಲು ಅಲ್ಲಾಡಿಸ್ಬೇಕು ಅಂತ ಹೇಳುದಿಲ್ಲ.
ಹಾ ಹಾ
ಅವರ ಪ್ರಾವೀಣ್ಯತೆ ಉಂಟು ನೋಡು, ಅವರ ಸ್ಥಾನಕ್ಕೆ ಅವರನ್ನೇ ಮೀಸಲಾಗಿಡುವುದಲ್ಲಿ ಗೊತ್ತಾಯ್ತಾ?
ಯಜಮಾನ ಕಸ ಗುಡಿಸುವುದಲ್ಲ.
ಹಾ,
ಹಾ
ಆಹಾ, ಜನ ಇದ್ದಾರೆ, ಹಾಗಂತ ಕಸ ಗುಡಿಸುವುದು ಯಜಮಾನಿಗೆ ಗೊತ್ತಿರ್ಬೇಕು,
ಕಸಗುಡಿಸುವುದಕ್ಕೆ ನಮ್ಮಲ್ಲಿ ಬೇರೆ ಜನ ಇದ್ದಾರೆ. ಹಾ ಹಾ
ಹಾ ಹಾ
ಇಲ್ಲಿದ್ರೆ ಹಳೆ ಯಜಮಾನ ಆಗುತ್ತಾರೆ.
ಖಂಡಿತ ಹೌದು, ಅದು ಗೊತ್ತುಂಟು ಅವ್ರಿಗೆ.
ಹ್ಮ್ ಹ್ಮ್
ಮತ್ತೆ ನಾ ನೋಡು, ನಾವು ಈಗ ಕೆಲಸ ಮಾಡದೇ ಇರಬಹುದು, ಒಂದು ಕಾಲ ಇತ್ತು.
ಹೌದು. ಆದ್ರೆ ನನಗೊಂದು ಸಮಾಧಾನ ಏನು ಗೊತ್ತಾ? ನೀವು ಏನೂ ಕೆಲಸ ಮಾಡಲಿಲ್ಲ ಅಂತ ಜನ ಆಕ್ಷೇಪಿಸಿದ್ರು, ಇದ್ದ ಸ್ಥಳ ಬಿಡ್ಲಿಲ್ಲ.
ಹಾ ಹಾ
ಅತಿಯಾಗಿ ಕೆಲಸ ಮಾಡಿ ಬೆವರು ಸುರಿಸುವವರು ವರ್ಷಕ್ಕೊಂದೊಂದು ಯಾವ ಸ್ಥಳ ಅಂತ ಹುಡುಕ್ತಾ ಇದ್ದಾರೆ.
ಇದ್ದ ಜಾಗ ಗಟ್ಟಿ ಮಾಡ್ಕೊಳ್ಳೋದು ಗೊತ್ತಾಗುದಿಲ್ಲ ಕೆಲವರಿಗೆಲ್ಲ.
ನೋಡಿ ಅಮ್ಮ, ನೋಡಿ, ಆ ಅಲ್ಲ, ಆಕಾಶವು ಮೇಲ್ಗಡೆ ಇರ್ತದೆ, ಎಂತ ಪ್ರಯೋಜನ ಉಂಟು?
ಹಾ, ಆ ಜ್ಞಾನವೇ ಬೇಕು ಅನ್ನೋದು. ಹಾ
ಹಾ ಹಾ
ಸ್ಥಳ ಬದಲಾವಣೆ ಇಲ್ಲ. ಯಾಕೆ ಸ್ಥಳ ಬದಲು ಮಾಡುವುದು?
ಹಾ
ಎಲ್ಲ ಕೆಲವು ಮುಂದಾಳತ್ವ ಇರ್ತದೆ. ಇದ್ದಲ್ಲೇ ಇರುವುದು ಯಾಕೆ? ಆ ಕಡೆ ಏರ್ಸ್ಕೊಳ್ಳಿಕ್ಕಾಗುದಿಲ್ಲ, ಈ ಕಡೆ ಕಡಿಮೆ ಮಾಡುತ್ತಲ್ಲ ಅಂತ ಒಳಗಿಂದ ಒಳಗೆ ಕೊರಗು. ನಮ್ದದೆಲ್ಲ ಇಲ್ಲ, ವರ್ಷ ವರ್ಷ ಎಲ್ಲ ಎಲ್ಲ.
ಹಾಗಲ್ಲ ಮಗ, ಇದ್ದಲ್ಲೇ ಇರಬೇಕು, ಬಿದ್ದಲ್ಲೇ ಹುಡುಕ್ಬೇಕು ಅಂತ ಮಾತು ಕೇಳ್ತೀನಿ ನೀನು.
ಒಬ್ಬ ಸುಮ್ಮನಿರಿ, ಅದೆಲ್ಲ ನಿಮ್ಮಂತ ಹಳೆ ಕಾಲದವ್ರು ಮಾಡಿದ್ದು, ಈಗೆಲ್ಲ ಬೇರೆ ಕಡೆ ಎಲ್ಲ ಉಂಟಲ್ಲ.
ಹ ಹ
ಹಾ ಎಂತದ್ದು?
ಆದರೆ ಒಂದು ಮಗ ಯೋಚನೆ ಮಾಡು, ಮೊದಲು ಕೆಲಸದಿಂದ ಹೆಸರು ಬರ್ತದೆ, ಆಮೇಲೆ ಹೆಸರು ಹೇಳಿದ್ರೆ ಸಾಕು, ಕೆಲಸ ನಡೀತದೆ.
ಓ ಏನು ಪಾಪಯ್ಯ? ಹಾ,
ಹೌದು, ಮತ್ತೆ ಕೆಲಸ ಮಾಡೋದು ಬೇಕಾಗುದು.
ಇಂಥವ್ರು ಹೇಳಿದ್ದಾರೆ ಅಂತ ಹೇಳಿದ್ರೆ ಸಾಕು.
ಹೌದಪ್ಪ, ಇದು ಹಾಗೆ
ಈಗ ನಾವು ಮಾಡ್ತಾ ಇದ್ದೇವೆ ಅದೇ.
ಹಾ
ಮೊದಲು ಹೆಸರಿಗಾಗಿ ಹೋರಾಟ, ಆಮೇಲೆ ಹಳೆ ಹೆಸರಿನ ಮೇಲೆ ದಿನದ ದುಡಾಟ ಅಲ್ಲ, ಅಷ್ಟೇ.
ಹ್ಮ್ ಹ್ಮ್ ಹಾ, ಈಗ ಏನು ಈಗ ಪ್ರಕರಣ ಏನು, ಎಲ್ಲಿಗೆ ಬಂತು?
ಈಗ ಅಷ್ಟೆಲ್ಲ ಅವರು ಸಾಧನೆ ಮಾಡಿದ್ಯಾಕೆ?
ಯಾಕೆ?
ಅವರ ಜೊತೆ ನಾನು ನಾನು
ಹಾ, ಯಾರು ಘೋರದಾನವರ ಜೊತೆ ಹೋರಾಟ ಮಾಡುವಾಗ
ನಾನು ಸೇರಿಕೊಂಡುದರಿಂದ ಸರ್ವಕ್ಕೂ ಕಾರಣ ಬಿಟ್ರೆ ನಿಮ್ಮ ಗಂಡ ಮಾಡಿದ್ದೆ ಅಂತ.
ಮುಚ್ಚಿ ಬಾಯಿ.
ಮುಚ್ಚು ಮುಚ್ಚಲು ಬಾಯ ಕಿಚ್ಚಿನ ನುಡಿಯ, ಮುಚ್ಚ ಬಾಯ ಮುಚ್ಚು ಮುಚ್ಚು ಮುಚ್ಚಲು ಬಾಯ ಕಿಚ್ಚಿನ ನುಡಿಯನು ಪಚ್ಚದಿರ್ ಎನ್ನೊಡನೆ, ನುಡಿಯನು ಪಚ್ಚದಿರ್ ಎನ್ನೊಡನೆ.
ಸುದರ್ಶನ
ಅಚ್ಚುದಾಗಿಂದ ನೀನಚ್ಚ ವೀರನು ನಿನ್ನ, ಅಚ್ಚುದಾಗಿಂದ ನೀನಚ್ಚ ವೀರನು ನಿನ್ನ ಹೆಚ್ಚಿಗಾಯಿತು ಕಂಡುದ, ನಿನ್ನ ಹೆಚ್ಚಿಗಾಯಿತು ಕಂಡುದ. ಮುಚ್ಚು ಮುಚ್ಚು ಮುಚ್ಚಲು ಬಾಯ ಕಿಚ್ಚಿನ ನುಡಿಯನು ಕೊಚ್ಚದಿರನ್ನೊಡನೆ ನುಡಿಯ ಕೊಚ್ಚದಿರನ್ನೊಡನೆ ಬಾಯಿ ಮುಚ್ಚು ಮುಚ್ಚು.
ಬಾಯಿ ಮುಚ್ಚು.
ಯಾಕಮ್ಮ?
ಒಂದು ಮಾತಾಡಿದ್ರೆ ಎಚ್ಚರ ಗೊತ್ತಾಯ್ತಾ?
ಯಪ್ಪ, ನಾ ಇದ್ದದ್ದು ವಿಷಯ ಹೇಳ್ತಿದ್ರೆ ಕಣ್ಣು ಬಿಡ್ತಾ ಇದ್ದೇನೆ.
ಏನ ಏನಾಗಿದೆ ನಿನಗೆ ಇವತ್ತು?
ಏನಾಯ್ತಮ್ಮ? ಏನಾಯ್ತು?
ಏನಾಗಿದೆ ನಿನಗೆ?
ಏ, ನಾವು ಸರಿ ಇದ್ದೇವೆ, ನಾವು ನಾವು ಸರಿ ಇದ್ದೇವೆ.
ಯಾವತ್ತು ಅವರ ಕೈಯಲ್ಲಿ ಆಕಾರಗೊಂಡಿರುವವರು ಇವತ್ತು ಆಕೃತಿಗೊಂಡು ಕೆಳಗೆ ಬಂದ ನೀನು ಮನ್ನದು ಸುಮ್ಮನೆ ಇದ್ದಿದ್ದಲ್ಲ, ಹೊಗಳುವುದಕ್ಕೆ ಬಂದಾಗ್ತಾ ಇದ್ದೀಯ ಅಂತ ಆದ್ರೆ ಅಪಹಾಸ್ಯ ಮಾಡ್ತೀಯಾ?
ಹಾ ಹೌದು. ಹ್ಮ್ ಹಾ ಹ್ಮ್ ಓ ಓ ಅಮ್ಮ,
ಏಯ್ ಸುದರ್ಶನ, ಅತಿಯಾಗಿ ಹೋಯ್ತು, ಅತಿಯಾಗಿ ಹೋಯ್ತು. ಇಷ್ಟು ನೀನು ಮಾತನಾಡುವ ಹೊತ್ತಿಗೆ ನಾನು ಸುಮ್ಮನೆ ಯಾಕಿದ್ದೆ ಗೊತ್ತಾ?
ಯಾಕೆ?
ನಮಗೆ ಕೋಪ ಬರುವುದಿಲ್ಲ.
ಹಾ ಹಾ ಹಾ
ಯಾಕೆ? ಸತ್ವಗುಣೋಪೇತವಾಗಿರುವಂತಹ ವೈಕುಂಠದ ನೆಲೆಯಲ್ಲಿ ಕೋಪಕ್ಕೆ ಅವಕಾಶ ಇಲ್ಲ, ಕೋಪ ಬರುವುದಿಲ್ಲ.
ಹಾ ಹ್ಮ್ ಹಾ
ಆದ್ರೆ ಕೋಪ ಭರಿಸಿಕೊಳ್ಳಬಹುದೀಗ.
ಹ್ಮ್ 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 ತೊಂದರೆ ಇಲ್ಲಪ್ಪ.
ಎಲ್ಲ ಇಷ್ಟು ದಿವಸದವರೆಗೆ ಅವರ ಕೈಯ ಆಯುಧವಾಗಿದ್ದ ನೀನು ಇವತ್ತು ಮೈದೆಳೆದು ಬಂದೆ.
ಹಾ ಹೌದು ಸರಿ.
ಹೋಗಲಿ ಬಿಡು, ನಿನಗೆಲ್ಲ ಅವಕಾಶ ಕೊಡ್ಬೇಕಾದದ್ದಿಲ್ಲ.
ಹಾ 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 ಹಾ
ನೀನು ನಮಗೆ ಅತಿಥಿಯೂ ಅಲ್ಲ. ಬರ್ಬೇಕಾದವರಿದ್ದರೆ ಅವರಿಗೆ ಅವಕಾಶ ಕೊಡ್ತೇವೆ.
ಸರಿ.
ನೀನೇನೇನೆಲ್ಲ ಹೇಳುವುದಕ್ಕೆ ಆರಂಭ ಮಾಡ್ತಾ ಇದ್ದೀಯಾ?
ಹಾ
ಬಂದವರು ಹೇಳುವುದು ನಮ್ಮಿಬ್ಬರನ್ನು ತೆಗಳುವುದು. ಎಲ್ಲವರು ಕಂಡ ಸತ್ಯ ಅದು ನಿನಗೆ ಸತ್ಯ ಅಲ್ಲ, ಅದು ನಿನಗೆ ಆ ಸಮಾಧಾನದ ಸಂಗತಿ ಅಲ್ಲ.
ಹಾ ಅದು ಬರೀ ಸತ್ಯ, ನಾವು ಕಂಡದ್ದು ಪರಮ ಸತ್ಯ.
ಏಯ್ ಬೇಡ, ನೀನಿನ್ನು ಒಂದು ಮಾತಾಡಿದ್ರೆ ನನಗೆ ಕೋಪ ಬರ್ತದೆ, ನನಗೆ ಕೋಪ ಬರ್ತದೆ.
ಓ ಮಾಡಿದ್ರೆ ಯಾರಿಗೆ? ನಿನಗೆ?
ಕಂಡೋದ ನುಡಿದರೆ ಕೆಂಡದಂತಹ ಶಿಕ್ಷು ಕಂಡೋದ ನುಡಿದರೆ ಕಂಡೋದ ನುಡಿದರೆ ಕೆಂಡದಂತಹ ಸಿಟ್ಟು ಕೆಂಡದಂತಹ ಸಿಟ್ಟು ಲಕ್ಷ್ಮೀ ದೇವಿ ಕಂಡೋದ ನುಡಿದರೆ ಕೆಂಡದಂತಹ ಸಿಟ್ಟು ಕೆಂಡದಂತಹ ಸಿಟ್ಟು ಕೆಂಡದಂತಹ ಸಿಟ್ಟು ಲಕ್ಷ್ಮೀ ದೇವಿ ನಿಮ್ಮ ಗಂಡ ನಾನಲ್ಲದಿದ್ದಡೆ ದಂಡ ಖಂಡಿತ. ನಿಮ್ಮ ಗಂಡ ನಾನಲ್ಲದಿದ್ದಡೆ ದಂಡ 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 ಖಂಡಿತ ಲಕ್ಷ್ಮೀ ದೇವಿ.
ಕಂಡುದ ನುಡಿದರೆ ಕೆಂಡದಂತಹ ಸಿಟ್ಟು, ಕೆಂಡದಂತಹ ಸಿಟ್ಟು. ಲಕ್ಷ್ಮೀ ದೇವಿ ನಿಮ್ಮ ಗಂಡ ನಾನಲ್ಲ ತಿರ್ತಡೆ ದಂಡ ಖಂಡಿತ ಲಕ್ಷ್ಮೀ ದೇವಿ.
ಓ ತಾಯಿ, ಸಿಟ್ಟು ಬಂತೇನಮ್ಮ?
ಏನು ಸಿಟ್ಟು ಬಾರದೇ ಇರ್ತವ?
ಇಷ್ಟರವರೆಗೆ ಸತ್ಯಲೋಕದಲ್ಲಿ ಸಿಟ್ಟು ಬರುವ ಕ್ರಮ ಇಲ್ಲ, ವೈಕುಂಠದಲ್ಲಿ ತಾಪಕ್ಕೆ ಅವಕಾಶ ಇಲ್ಲ
ಹಾ, ಸಿಟ್ಟಿಗೆ ಅವಕಾಶ ಇಲ್ಲ. ಎಷ್ಟು ಕೆಟ್ಟವರು ಈ ಸತ್ಯಲು ಇಲ್ಲಿಗೆ ಬಂದಾಗಲೂ ಈಗ ವೈಕುಂಠಕ್ಕೆ ಸಿಟ್ಟು ಬಂದದ್ದಿಲ್ಲ.
ಅಲ್ವಾ ವೈಕುಂಠದಲ್ಲಿ? ಆದ್ರೆ ಈಗ ಸಿಟ್ಟು ಬರ್ಸಿಕೊಂಡದ್ದು.
ನಿನ್ನಿಂದ ಬಂದಾಗೋಯ್ತು ನೋಡು. ಹಾ, ಏನು
ಆದ್ರೆ ಒಂದುಂಟಮ್ಮ, ನಮ್ಮಮ್ಮ ಸಿಟ್ಟು ಮರ್ಸಿಕೊಂಡ್ರು ಎಷ್ಟು ಚಂದ,
ಎಲ್ಲ ಸಿಟ್ಟು ಬಂದ್ರೆ?
ಅಷ್ಟು ಚಂದ
ಕಡು ಕೋಪಗೊಂಡರು ಚೆಲುವೆನಿಪ ನಗು ಮೊಗವು.
ಹಾ ಹಾ, ಮತ್ತೆ ಸಿಟ್ಟಿಗೆ ಸಿಟ್ಟಿಗೆ ಒಂದು ಸೌಂದರ್ಯ ಉಂಟು, ಅದು ಗೊತ್ತುಂಟಾ?
ಅಲ್ವಾ?
ಹಾ, ಮತ್ತೆ ಏನು?
ಹಾ ಹೌದು, ಅನುಮಾನ ಇಲ್ಲ. ಆದ್ರೆ ಸಿಟ್ಟು ಬಂದದ್ದು ಯಾಕೆ?
ಹಾ, ಯಾಕೆ?
ನಿಮ್ಮ ಗಂಡ ಏನು ಅಲ್ಲ ಅಂತ ಹೇಳಿದ ವಿಷಯಕ್ಕೆ.
ಹಾ, ಎಂತೆಂತ ಸ್ಥಾನವರನ್ನೆಲ್ಲ ಕೊಂದಿದ್ದಾರೆ ಅಂತ ಹೇಳಿದ್ರೆ ನೀನು ಅಲ್ಲ ಅಂತ ಹೇಳು.
ಅದು ಹಾಗೆ ಅಮ್ಮ, ಈ ಪ್ರಪಂಚದಲ್ಲಿ ಅಂದ್ರೆ ರೂಢಿಯಲ್ಲಿ ಒಂದು ಮಾತುಂಟು, ಇದ್ದದ್ದನ್ನ ಇದ್ದ ಹಾಗೆ ಹೇಳಿದ್ರೆ ಎದ್ದು ಬಂದು ಎದೆ ಗೊತ್ತ ಅಂತ.
ಹಾ ಹಾ, ಏನು? ಹಾ, ಅಂದ್ರೆ ಹಾ,
ಕಂಡುದ ನುಡಿದರೆ ಕೆಂಡದಂತಹ ಕೋಪ
ಸತ್ಯ ನಿಷ್ಠುರವಾಗಿರ್ತದೆ ಅಂತ ಸತ್ಯವನ್ನು ಹೇಳಿದ್ರೆ ನನಗೆ ಕೋಪ ಬಂತು ಹೇಳುದ ನೀನು?
ಅಷ್ಟೇ ಸಿಟ್ಟು ಬರ್ತದೆ.
ಹಾ, ಹೇಳು,
ಈಗ ನಿಮ್ಮಲ್ಲೇ ಕೇಳ್ತೇನೆ, ನಿಮ್ಮ ಗಂಡ ಹೇಗೆ ಗೊತ್ತಾ?
ಹೇಗೆ ಹೇಳು.
ಈ ದಾರಿಯ ಬದಿಯಲ್ಲಿ ಒಂದು ಕಪ್ಪು ಶಿಲೆ ಬಿದ್ದಿರ್ತದೆ.
ಹಾ ಹಾ
ಆ ಶಿಲೆಯನ್ನ ಎತ್ತಿಕೊಂಡು ಹೋದಂತಹ ಒಬ್ಬ ಶಿಲ್ಪಿ ಅದಕ್ಕೆ ರೇಖಾ ನಕ್ಷೆಯನ್ನ ಹಾಕಿ ಅದನ್ನೊಂದು ಮೂರ್ತ ಸ್ವರೂಪವನ್ನು ಕೊಡ್ತಾನೆ, ಮೂರ್ತಿಯಾಗಿ ಸಿದ್ಧಪಡಿಸ್ತಾನೆ.
ಹಾ ಹ್ಮ್ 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 ಹ್ಮ್
ಆ ಬಳಿಕ ಆ ಮೂರ್ತಿಯನ್ನ ಮತ್ತೊಬ್ಬ ಸಂತೆಗೆ ಮಾರಾಟಕ್ಕೆಂದು ತೆಗೆದುಕೊಂಡು ಹೋಗುತ್ತಾನೆ.
ಹ್ಮ್ ಹ್ಮ್ ಹ್ಮ್
ಸರಿಯಾ? ಸಂತೆಗೆ ಮಾರಾಟ ಆದ ಬಳಿಕ ಆ ಮೂರ್ತಿಯನ್ನ ಕಂಡಂತಹ ಅಭಿಮಾನಿಗಳು ಹೇಳುವುದು ಹೇಗೆ?
ಹ್ಮ್ ಹ್ಮ್ ಹ್ಮ್
ಸಂತೆಗೆ ಮಾರಾಟಕ್ಕೆ ತಂದಿರುವಂತಹ ಈತನೇ ಶ್ರೇಷ್ಠ ಶಿಲ್ಪಿ ಎಂಬ ಹಾಗೆ ಅವನನ್ನ ಮಾನಿಸಿದ್ರೆ ಈ ನಿಜವಾಗಿ ಕೆತ್ತನೆ ಮಾಡಿದ ಶಿಲ್ಪಿ ಆತ್ಮಹತ್ಯೆ ಮಾಡ್ಕೊಳ್ಬೇಡುವ.
ಹ್ಮ್ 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 ಹ್ಮ್
ಈಗ ನಿಮ್ಮಲ್ಲಿ ಆದದ್ದು ಹಾಗೆ.
ಹೇಗೆ ಅದು?
ನಮ್ಮ ಅಪ್ಪಯ್ಯ ವ್ಯಾಪಾರಕ್ಕೆ ತಗೊಂಡು ಹೋಗುವವರೇ ಬಿಟ್ರೆ ಎಲ್ಲಿಯೂ ಅವ್ರು ಶ್ರಮ ಹಾಕಿದವರಲ್ಲ ಅಂತ ನಾ ಹೇಳ ಹೊರಟದ್ದು.
ಹಾ ಹಾ, ಎಲ್ಲ ನೀನೇ ಅಂತ ಹೇಳುದಾ?
ಖಂಡಿತ ಹೌದು.
ಹೇಗೆ ಹೇಗಿದು?
ಕಾರಣ ಉಂಟಮ್ಮ, ಯೋಚನೆ ಮಾಡಿ.
ಹಾ ಹಾ ಹಾ
ನಿಮ್ಮ ಗಂಡ ಇಷ್ಟರವರೆಗೆ ಮಾಡಿರುವಂತಹ ಎಲ್ಲ ಸಾಧನೆ ಜೊತೆಗೆ ನಾನಿಲ್ಲದೆ ಹೋದ್ರೆ,
ಹಾ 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 ಹಾ,
ಸುದರ್ಶನನವರು ಸುದರ್ಶನನವರು ಇಲ್ಲದೆ ಹೋದ್ರೆ, ಸುದರ್ಶ ಸುದರ್ಶನನವರು ಇಲ್ಲದೆ ಹೋದ್ರೆ ನಿಮ್ಮ ಗಂಡ ಬರೀ ದಂಡ.
ಈಗ ಸುದರ್ಶನ ಅಲ್ಲ, ಸುದರ್ಶನನವರು. ಹಾ ಹಾ.